Hello guys, welcome to my channel. ನಾನು Chaitra. Friends, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇಡ್ಲಿಗೂ ಎಲ್ಲ ಇಟ್ಟಿದ್ದೀನಿ, ಕೇಳಿಸ್ತಿರ್ಬೋದು ಸೌಂಡು. ಇಡ್ಲಿಗೆ ಇಟ್ಟಿದ್ದೀನಿ, ಹಾಗೆ ಮಾಲ್ಟ್ ಕೂಡ ಮಾಡ್ತಾಯಿದ್ದೀನಿ, ರಾಗಿ ಮಾಲ್ಟು. ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ಇದು ಹೋಮ್ ಮೇಡ್ ರಾಗಿ ಮಾಲ್ಟು, ಅಶ್ವಿನಿ ಅವರಿಂದ ತರಿಸಿರೋದು. ತುಂಬಾ ಟೇಸ್ಟಿಯಾಗಿದೆ ಇದು. 30 ಕಾಳುಗಳ ಗ್ರೈನ್ಸ್ ಎಲ್ಲ ಹಾಕಿ ಎಲ್ಲ ಮಾಡಿರೋ ಅಂಥದ್ದು. ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಇದು ಸೆಕೆಂಡ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ಕುಡಿತಾ ಇರೋದು. ಫಸ್ಟು ಇಲ್ಲಿ ಮಜ್ಜಿಗೆ ಎಲ್ಲ ಚಿಯಾ ಸೀಡ್ಸು ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮಾಲ್ಟ್ಗೆ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ಒಂದು 5 to 10 minutes ಚೆನ್ನಾಗಿ ಕುದ್ರೆ ಚೆನ್ನಾಗಿ ಬೇಯಬೇಕು. ಇಲ್ಲಿ ಇಡ್ಲಿ ಚಟ್ನಿ ಮಾಡಬೇಕು. ಇದು ಹೊಸಾದು ಪಿಂಗಾಣಿ ತರಿಸಿದ್ದೆ, ಇದೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಅಡುಗೆ ಮನೆಯೆಲ್ಲ ಸ್ವಲ್ಪ ಮೇಕ್ ಓವರ್ ಮಾಡ್ಕೋಬೇಕು, ಹೆಂಗಂದ್ರೆ ಹಾಗೆ ಇದೆ ಸ್ವಲ್ಪ ಈಗ ಸದ್ಯಕ್ಕೆ. ಆಮೇಲೆಲ್ಲ ಮೇಕ್ ಓವರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ಹಿಡಿಯತ್ತೆ. ನಮಗೆ ಈಸ್ಟ್ ಫೇಸಿಂಗ್ ಆಗಿರೋದ್ರಿಂದ ಸೂರ್ಯ ಎದುರಿಗೆ ಕಾಣಿಸ್ತಾನೆ ನಿಮಗೆ. ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಆ ಮನೇಲಿದ್ದಾಗ ನಮಗೆ ಜಾಸ್ತಿ ಬೆಳಕೆ ಬರ್ತಾ ಇರಲಿಲ್ಲ. ಈ ಮನೇಲಿ ತುಂಬ ಚೆನ್ನಾಗಿ ಬೆಳಕು ಗಾಳಿ ಎಲ್ಲ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಖುಷಿ ಆಗುತ್ತಪ್ಪ ಇದು ಅಂತೂ. ಆ ಮನೇಲಿ ಎಲ್ಲ ಬರೀ ಕತ್ಲು, ಯಾವಾಗಲೂ ಲೈಟ್ ಹಾಕೋಬೇಕು. ಕತ್ಲೆಲ್ಲಿ ಹೋಗಿ ಮನೆ ನೋಡಿಬಿಟ್ಟು ಅದು ಹೋಗಿದ್ದು ಸ್ವಲ್ಪ ಎಡವಟ್ಟು ಮಾಡ್ಕೊಂಬಿಟ್ಟಿದ್ವಿ. ಅದಕ್ಕೋಸ್ಕರ ಅದು ತುಂಬಾ ಇದಾಯಿತು, ಬೇಜಾರಾಗಿತ್ತು. ಬಟ್ ಈಗ ಹ್ಯಾಪಿಯಾಗಿದ್ದೀವಿ. ಎಲ್ಲ ಬೆಳಕು ಗಾಳಿ ಎಲ್ಲ ಚೆನ್ನಾಗಿದೆ ಮನೆ ಎಲ್ಲ. ಇದು ತುಂಬ ಹಳೇದೇನಿಲ್ಲ, 1 ಇಯರ್ ಆಗಿದೆ ಅಷ್ಟೇ ಕಟ್ಟಿಸಿ. ತುಂಬ ಚೆನ್ನಾಗಿದೆ ಮನೆ. ನಾವೇ ಸೆಕೆಂಡ್ ಟೆನೆಂಟು. ಇದು ವಾಟರ್ ಪ್ಯೂರಿಫೈಯರ್ ಬೇರೆ ಏನೋ ಪ್ರಾಬ್ಲಮ್ ಆಗಿದೆ, ಸರ್ವಿಸಿಗೆ ಕೂಡ ಕಾಲ್ ಮಾಡಬೇಕು ಇವಾಗ. ಏನಕ್ಕಾಗ್ತಿದೆ, ಒಂದಲ್ಲ ಒಂದೊಂದು ಕೆಡ್ತಾನೆ ಇರುತ್ತೆ ಒಂದೊಂದು ಸತಿ. ಈ ಥರ ಮನೆಗೆ ಒಂದೊಂದು ವಸ್ತು ಒಂದೊಂದು ಕೈ ಕೊಡ್ತಾಯಿದ್ರೆ ಬೇಜಾರಾಗ್ಬಿಡುತ್ತೆ. 2 ಡೇಸಿಂದ, ನಿನ್ನೆಯಿಂದ ಆ ಥರ ಆಗ್ತಿದೆ. ನಾವು ಆಫ್ ಮಾಡಿದಾಗ ಲಾಸ್ಟ್ ಟೈಮ್ ಹಂಗೆ ಸರಿ ಹೋಗ್ಬಿಟ್ಟಿತ್ತು, ಈಗ ಹಂಗೆ ಬರ್ತಾನೆ ಇದೆ. ನೋಡೋಣ, ಒಂದು 11 ಗಂಟೆ ಮೇಲೆ ಕಾಲ್ ಮಾಡೋಣ ಅಂದ್ಕೊಂಡಿದ್ದೀನಿ ಅವ್ರಿಗೆ. ಪಾಪು ಮಲಗಿದ್ದ, ಎದ್ದಿದ್ದಾನೇನೋ ಅಂತ ನೋಡೋಣ ಅಂತ ಬಂದೆ. ಮಲಗಿದ್ದಾನೆ, ಇನ್ನೂ ಎದ್ದಿಲ್ಲ. ಅವ್ನು ಮಲಗಿದ್ದಾಗ ಪಾಪು ಇದ್ದಾನೋ ಇಲ್ವೋ ಅಂತ ಎಷ್ಟು ಸೈಲೆಂಟಾಗಿರುತ್ತೆ ಮನೆ. ಅವನು ಎದ್ದಾಗ ಮಾತ್ರ ಫುಲ್ ಸೌಂಡು, ಅವನಿದ್ದಾನೆ ಅನ್ನೋದಕ್ಕೆ ಎಲ್ಲರಿಗೂ ಕೇಳಿಸ್ತಾ ಇರುತ್ತೆ. ಆ ಥರ ಸೌಂಡ್ ಮಾಡ್ತಾನೆ, ಕಿರ್ಚೋದು. ಆಗಲೇ ಎದ್ದ.
ಈ ಥರ ತೂಗಿದ್ರೆ ಹಂಗೆ ಮಲಿಕೊಂತಾನೆ. ಈಗ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಕಡಲೆಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿಗೆ ಆಲ್ರೆಡಿ ರೆಡಿ ಆಯಿತು, ಈಗ ಕಡಲೆಕಾಯಿ ಚಟ್ನಿ ಮಾಡಬೇಕು. ಮಾಲ್ಟ್ ಇವಾಗ ಆಗಿದೆ, ಬೆಂದಿದೆ ನೀಟಾಗಿ. ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು, ಆಮೇಲೆ ಅದು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಮಜ್ಜಿಗೆಗೆ. ಅಷ್ಟರಲ್ಲಿ ಇವಾಗ ಗಂಜಿ ಎಲ್ರಿಗೂ ಕೊಟ್ಟಾಯಿತು. ಮಾಲ್ಟಿಂದು ತುಂಬಾ ರುಚಿಯಾಗಿತ್ತು. ಇವಾಗ ನನಗೆ ಒಂದು ಸ್ವಲ್ಪ ಉಳಿದಿದೆ, ಲಾಸ್ಟಲ್ಲಿ ನಾನು ಕುಡಿತೀನಿ. ಈಗ ಗ್ರೌಂಡ್ನಟ್ಸು ಕೂಡ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಟಿದ್ದೀನಿ. ಆಗಲೇ ಒಂದು ಇಡ್ಲಿ ಆಗಲೇ ಒಂದು ಸೆಟ್ ಆಗಲೇ ಮಾಡಿಟ್ಟಿದ್ದೀನಿ, ಇನ್ನೊಂದು ಸೆಟ್ ಕೂಡ ಇಟ್ಟಿದ್ದೀನಿ. ಈಗ ಮಿಕ್ಸಿಗೆಲ್ಲ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ ಕಡಲೆ ಮತ್ತು ಕಲ್ಲುಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹುಣಸೆಹಣ್ಣು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೋಬೋದು. ಮತ್ತು ಗುಂಟೂರು ಮೆಣಸಿನ್ಕಾಯಿ ಖಾರದ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ ಅದು. ಫ್ರೆಂಡ್ಸ್, ಈಗ ತಿಂಡಿ ತಿಂತಾಯಿದ್ದೀನಿ. ಮಾಲ್ಟೆಲ್ಲ ಬೆಳಗ್ಗೆನೆ ಕುಡಿದೆ, ಈಗ ಟಿಫನ್ ಮಾಡ್ತಾಯಿದ್ದೀನಿ. ನನ್ನ ಮಗ ಇಲ್ಲಿ ಆಟಾಡ್ತಾ ಇದ್ದಾನೆ ಅವ್ರ ಚಿಕ್ಕಮ್ಮನ ಜೊತೆ. ಖಾರ ಖಾರವಾಗಿ ಸಕ್ಕತ್ತಾಗಿದೆ ಇಡ್ಲಿ ಮತ್ತು ಕಡಲೆಕಾಯಿ ಚಟ್ನಿ.
ಜೆಪ್ಟೋದಿಂದ ಸಾಮಾನು ತರಿಸಿದೆ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ, ಗೆಣಸು, ಸ್ವೀಟ್ ಪೊಟ್ಯಾಟೊ ಅದೆಲ್ಲ ತರಿಸಿದ್ದೆ. ಮತ್ತು ಟೊಮ್ಯಾಟೊ, ಪಡವಲ್ಕಾಯಿ, ಸೌತೆಕಾಯಿ, ನಿಂಬೆಹಣ್ಣು, ವೀಳ್ಯದೆಲೆ ಮತ್ತು ಖಾರ ಬೂಂದಿ ತುಂಬಾ ಚೆನ್ನಾಗಿದೆ ಅದು, ಆ ಬ್ರ್ಯಾಂಡಿಂದು, ಅದಕ್ಕೆ ತೊಗೊಂಡು ಬಂದೆ. ಚೆನ್ನಾಗಿದೆ ಅದು, ಅದಕ್ಕೆ ಅದು ಆರ್ಡ್ರ್ ಮಾಡಿದ್ದೆ. ಈಗ ಅಮ್ಮ ಗೆಣಸೆಲ್ಲ ಕಟ್ ಮಾಡಿಬಿಟ್ಟು ಬೇಯ್ಸೋಕೆ ಅಂದ್ಬಿಟ್ಟು ಮಾಡ್ತಿದ್ದಾರೆ. ತುಂಬಾ ಬಿಸಿಲಿದೆ, ಹೆವಿ ಬಿಸಿಲು. ಈಗ 10 ಓ ಕ್ಲಾಕ್, ಈಗ 10 ಓ ಕ್ಲಾಕಿಗೆ ಎಷ್ಟು ಸುಡು ಸುಡೋ ಬಿಸಿಲು ಅಂದರೆ ದೇವ್ರೆ. ಈಗ ಹಪ್ಳ ಸಂಡಿಗೆ ಆ ಥರ ಮಾಡೋರಿಗೆಲ್ಲ ಸಕ್ಕತ್ತಾಗಿ ಒಣಗುತ್ತೆ. ಮತ್ತು ರಾಗಿ ಎಲ್ಲ ಒಣಗಾಕೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಸ್ವಂತ ಟೆರೆಸ್ ಇರಬೇಕು, ಆ ಥರ ಓನ್ ಚೆನ್ನಾಗಿರುತ್ತೆ. ಅವಾಗ ಬಾಡಿಗೆ ಮನೇಲೆಲ್ಲ ಅಷ್ಟಾಗಲ್ಲ ಎಲ್ಲ ಕಡೆ ಅಲ್ವಾ? ಏನಂತೀರಾ?
ತಲೆ ಎತ್ತಿ ನಿಲ್ಸೋದಕ್ಕೆ ಟ್ರೈ ಮಾಡ್ತಿದ್ದಾನೆ, ತಲೆ ಎಲ್ಲ ಎತ್ತಿ ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾನೆ.
ನಾನೇ ಮಾತಾಡ್ದೆ ತಾಯಿ.
ಹಾಯ್ ಕುಶ್, ಹಾಯ್. ಹಂಗೆ ಎತ್ತಪ್ಪ, ಹಂಗೆ ಎತ್ತಬೇಕು. Very good. ಹಂಗೆ ಜನ, ಹಂಗೆ ಹಂಗೆ ಎತ್ತಬೇಕು, ಹಂಗೆ. Very good, very good. ಓ.
ಯಾಕೆ ನಮಗೆ ಕಷ್ಟ ಕೊಡ್ತಾಳೆ ಅವ್ರು ಬೆನ್ನು ಭೂಮಿ.